ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ರವಿ ಅಂತ.
ಹಾ ಸರ್, ಎಷ್ಟು ವರ್ಷಗಳಿಂದ ಈ ಕ್ರಿಕೆಟ್ ಗ್ರೌಂಡ್ಗೆ ಬರ್ತಾ ಇದ್ದೀರಾ ಸರ್?
ಸರ್, ನಾವು ಸುಮಾರು ಒಂದು ಹದಿನೈದು ವರ್ಷದಿಂದನೂ ಆಡ್ತಿದ್ವಿ ಕ್ರಿಕೆಟ್.
ಹದಿನೈದು ವರ್ಷದಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ.
ಹೌದು.
ಓಕೆ ಸರ್, ಈ ಹದಿನೈದು ವರ್ಷದ ಜರ್ನಿಲಿ ಆ ಮರೆಯೋದಕ್ಕಾಗದೇ ಇಲ್ಲಪ್ಪ ಅನ್ನುವಂತ ಕ್ರಿಕೆಟ್ ಪ್ಲೇಯರ್ ಹೆಸರು ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ನಮ್ಮ ಪ್ರಕಾರ, ನನ್ನ ಪ್ರಕಾರ ಎಲ್ಲರಿಗೂ ಗೊತ್ತಿದ್ದಂಗೆ ಕ್ರಿಕೆಟ್ ಅಂದರೆ ಪಿ ಟಿ ತಿಪ್ಪೇಸ್ವಾಮಿ ಅಂತ, ಅವರೇ ಗ್ರೇಟ್.
ಹ್ಮ್ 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 ಹಾ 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 ಸರ್.
ಗ್ರೇಟ್ ಅಂದರೆ ಒಟ್ಟು ನಮ್ಮ ಪ್ರಕಾರ ಗ್ರೇಟ್, ಒಳ್ಳೆ ಪ್ಲೇಯರ್ ಅವರು.
ಆನಂತರ ಮತ್ತೆ ಇನ್ನೊಂದಷ್ಟು ಜನ ನೆನ್ಸ್ಕೊಳ್ಳೋದಾದ್ರೆ?
ಇನ್ನೊಂದಷ್ಟು ಜನ ಅಂತಂದರೆ ಹಂಪಣ್ಣ ಅಂತ ಇದ್ರು, ಟಾರಿ ಅಂತಿದ್ರು, ನ್ಯೂ ಬಾಯ್ಸು, ಕಾಟಪ್ಪಲಿಂಗೇಶ್ವರ, ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ.
ಹಾ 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 ಹ್ಮ್ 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 ಹ್ಮ್
ಒಬ್ಬರ ಹೆಸರು ಹೇಳೋದ್ರಿಂದ ಇದಾಗುತ್ತೆ. ಒಟ್ಟೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಸ್, ಚಳ್ಳಕೆರೆ ಒಳ್ಳೆ ಪ್ಲೇಯರ್ಸ್ ಇದಾರೆ ಎಲ್ಲ.
ಹಾ ಸರ್. ಆನಂತರ ಈ ಅದ್ಭುತವಾದ ಜರ್ನಿ ಇದೆ ಸರ್, ಹದಿನೈದು ವರ್ಷದ ಜರ್ನಿ ಮರೆಯೋದಕ್ಕಾಗದೇ ಇಲ್ಲಪ್ಪ ಅಂತ ಹೇಳಿದ್ರೆ ಅಂತ ಕ್ಷಣದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹೌದು ಸರ್. ಅಂತ ಕ್ಷಣ ಅಂದರೆ ಫಸ್ಟಿಗೆ ಒಂದು ಬ್ಲಾಕ್ ಸೋಲ್ಜರ್ಸ್ ಅಂತ ಒಂದು ಟೂರ್ನಿಮೆಂಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೂರ್ನಿಮೆಂಟ್ ಅಲ್ಲಿ ದುರ್ಗಾಯಿಂದ ಒಂದು ಟೀಮ್ ಬಂದಿತ್ತು.
ಹಾ ಹಾ ಹಾ
ಆ ಟೀಮ್ನ ಯಾರು ಬೀಟ್ ಮಾಡಿರ್ಲಿಲ್ಲ ಆ ಟೂರ್ನಿಮೆಂಟ್ ಅಲ್ಲಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಅಂಥದ್ದು ಅವ್ರನ್ನ ನಮ್ಮ ನ್ಯೂ ಬಾಯ್ಸ್ ಟೀಮು ಅದು ಲಾಸ್ಟ್ ಅವಲೇ ಎಂಡಿಂಗ್ ಸ್ಟೇಜ್ ಅಲ್ಲಿ ಅಲ್ಲಿ ಆರೂವರೆ ಲೇಟ್ ಕತ್ಲಾಗಿತ್ತು ಅವಾಗಲೇ.
ಹ್ಮ್ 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 ಹ್ಮ್
ಆ ಮ್ಯಾಚ್ನ ಚೇಸ್ ಮಾಡಿ ಗೆದ್ರು. ಅದು ನಾನು ನೋಡ್ದಂಗೆ ಬೆಸ್ಟ್ ಮ್ಯಾಚ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 Best match. <laughs> Super sir. ಆನಂತರ ಈ ಹದಿನೈದು ವರ್ಷ ಅಂತ ಹೇಳಿದ್ರೆ ಸೀನಿಯರ್ ಸರ್ ನೀವು. ಸೊ ನಿಮ್ಮ ಜೂನಿಯರ್ಸ್ ಗಳ ಬಗ್ಗೆ, ಇವಾಗಿನ ಯುವಕರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಚೆನ್ನಾಗಿ ಆಡ್ತಿದಾರೆ ಎಲ್ಲ.
ಹಾ
ಟ್ವೆಂಟಿ ಟ್ವೆಂಟಿ ನೋಡಿ ಎಲ್ಲ ಚೇಂಜ್ ಆಗಿದ್ದಾರೆ.
<laughs>
ಸಿಂಗಲ್ಸ್ ಮಾಡ್ತಿದಾರೆ ಎಲ್ಲ, ಬರೀ ಸಿಕ್ಸ್ಗೆ ನೋಡ್ತಿದ್ದಾರೆ.
ಹಾ ಹಾ ಹಾ
ಹಂಗಾಗಿ ಎಲ್ಲ ಹೊಡಿ ಬಡಿ ಆಟಕ್ಕೆನ ಜಾಸ್ತಿ ಒತ್ತು ಕೊಡ್ತಿದ್ದಾರೆ.
ಅವತ್ತಿನ ದಿನದ ಆ ಆಟಗಳಿಗೂ ಇವತ್ತಿನ ದಿನದ ಆಟಗಳಿಗೂ ಏನಾದ್ರೂ ಬದಲಾವಣೆ ಆಗಿದೆಯಾ, ಹಾಗೆ ಇದೆಯಾ?
ಬದಲಾವಣೆ ಅಂದ್ರೆ ನಾವು ನೋಡ್ದಂಗೆ ಹನ್ನೆರಡು ಓವರ್ ಹದಿನಾಲ್ಕು ಓವರ್ ಆಡೋರು.
ಹ್ಮ್ ಹ್ಮ್
ಇವಾಗ ಅದು ಬರ್ತಾ ಬರ್ತಾ ಎಂಟು ಓವರ್ ಬಂದಿದೆ.
ಹ್ಮ್ ಹ್ಮ್
ಹಳ್ಳಿ ಕಡೆ ಆರು ಓವರ್ ಇಳಿದಿದೆ, ನಾಲ್ಕು ಓವರ್ ಇಳಿದಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಟ್ಲೀಸ್ಟ್ ಒಂದು ಎಂಟು ಹತ್ತು ಓವರ್ ಅಂತ ಆಡ್ಲೇ ಆಡ್ದೇ ಒಂದು ಸ್ವಲ್ಪ ನೋಡೋಕು ನೋಡೋರ್ಗು ಖುಷಿ, ಆಡೋರ್ಗು ಖುಷಿ.
ಹ್ಮ್ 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 <laughs> ಸೂಪರ್ ಸರ್. ಈಗ ಹೊಸ ಹೆಜ್ಜೆ ಸರ್, ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್, ಈ ಲೀಗ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಒಳ್ಳೆ ಪ್ಲಾನ್ ಮಾಡಿದ್ದಾರೆ, ಸೂಪರ್ ಆಗಿ ಎಲ್ಲ ಆರ್ಗನೈಸ್ ಮಾಡ್ತಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
All the best lucky super.
Sir, ಇವಾಗ ಆರ್ ಸಿ ಬಿ ಫೈನಲ್ ಬಂದಿದೆ ಸರ್.
ಹೌದು,
ಈ ಅದ್ಭುತವಾದಂತ ಕ್ಷಣದ ಬಗ್ಗೆ ಹೇಳೋದನ್ನ ಏನ್ ಹೇಳ್ತೀರಾ ಈ ಹಾಟ್ ಸಿಚುಯೇಷನ್ ಅಲ್ಲಿ?
ಫೈನಲ್ ಭಾಳ ಸರಿ ಬಂದಿದೀವಿ. ಈ ಸತಿ ಕಪ್ ಹೊಡೆದ್ರೆ ಅದು ಸ್ಪೆಷಲ್ ಆಗುತ್ತೆ, ಹೊಡಿತೀವಿ.
ಹಾ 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 <laughs> ಖುಷಿ ಆಯ್ತು ಸರ್, ಧನ್ಯವಾದ ಧನ್ಯವಾದ sir.
Thank you.